ಎಲ್ರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಸಾಮಾನ್ಯ ಜ್ಞಾನ ಪ್ರಶ್ನೆ ಕುರಿತಾಗಿ ನೋಡಿಕೊಳ್ಳುವುದಾದರೆ ಇಲ್ಲಿ ಮೊದಲನೇ ಪ್ರಶ್ನೆ ನೋಡೋಣ. ದಕ್ಷಿಣ ಆಫ್ರಿಕಾದಲ್ಲಿ ಸಾಮಾಜಿಕ ಮಾನ್ಯತೆಯನ್ನು ಗಳಿಸಲಿಕ್ಕಾಗಿ ಗಾಂಧೀಜಿಯವರು ತಮ್ಮ ಕುಟುಂಬದವರಿಗೆ ಒಮ್ಮೆ ದಕ್ಷಿಣ ಆಫ್ರಿಕಾ ತಲುಪಿದ ಮೇಲೆ ಈ ರೀತಿಯ ಉಡುಗೆ ಧರಿಸಬೇಕೆಂದು ಸಲಹೆ ಇತ್ತರು. ಸ್ನೇಹಿತರೆ, ದಕ್ಷಿಣ ಆಫ್ರಿಕಾದಲ್ಲಿ ಸಾಮಾಜಿಕ ಮಾನ್ಯತೆಯನ್ನು ಗಳಿಸಲಿಕ್ಕಾಗಿ ಗಾಂಧೀಜಿಯವರು ಏನಪ್ಪ ಅಂತಂದ್ರೆ ತಮ್ಮ ಕುಟುಂಬದವರಿಗೆ ದಕ್ಷಿಣ ಆಫ್ರಿಕಾ ತಲುಪಿದ ಮೇಲೆ ಏನಪ್ಪ ಅಂತಂದ್ರೆ ಈ ರೀತಿಯ ಉಡುಗೆ ಧರಿಸಬೇಕೆಂದು ಸಲಹೆಯನ್ನು ಇತ್ತರು. ಆಯ್ಕೆಗಳು ನೋಡುವುದಾದರೆ ಎ ಒಂದು ಮುಸ್ಲಿಂ, ಎರಡು ಪಾರ್ಸಿ, ಮೂರು ಬ್ರಿಟಿಷ್, ನಾಲ್ಕು ಯಹೂದಿಗಳು. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಆಯ್ಕೆ ನೋಡುವುದಾದರೆ ಸೊ ಗಾಂಧೀಜಿಯವರು ಏನಪ್ಪ ಅಂತಂದ್ರೆ ತಮ್ಮ ಕುಟುಂಬದೊಂದಿಗೆ ಏನಪ್ಪ ಅಂತಂದ್ರೆ ದಕ್ಷಿಣ ಆಫ್ರಿಕಾ ತಲುಪಿದ ನಂತರ ಏನಪ್ಪ ಅಂತಂದ್ರೆ ಪಾರ್ಸಿ ಬಟ್ಟೆ ಧರಿಸಲು ಅಥವಾ ಪಾರ್ಸಿ ರೀತಿಯ ಉಡುಗೆ ಧರಿಸಬೇಕೆಂದು ಏನಪ್ಪ ಅಂತಂದ್ರೆ ತಮ್ಮ ಕುಟುಂಬದವರಿಗೆ ಮಹಾತ್ಮ ಗಾಂಧೀಜಿಯವರು ಸಲಹೆಯನ್ನು ಇಟ್ಟರು. ಆಯ್ಕೆ ಎರಡು ಸರಿಯಾದಂಥ ಉತ್ತರ ಆಗಿದೆ. ನಾ ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ ನೋಡುವುದಾದರೆ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ವಿನೋಬ ಭಾವೆ ವೈಯಕ್ತಿಕ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ದು. ಆಯ್ಕೆಗಳು ಒಂದು ಗುಜರಾತ್ನ ನಾಡಿಯಾಡ್ ಖೇರಾ ಜಿಲ್ಲೆ, ಎರಡು ಪವ್ನಾರ್ ಮಹಾರಾಷ್ಟ್ರ, ಮೂರು ಪುನ್ನಪ್ರ ವಲಯಾರ್ ಕೇರಳ, ನಾಲ್ಕು ಗುಂಟೂರು ಆಂಧ್ರ ಪ್ರದೇಶ. ಸ್ನೇಹಿತರೆ, ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಆಚಾರ್ಯ ವಿನೋಬ ಭಾವೆ ವೈಯಕ್ತಿಕ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ದು ಆಂಧ್ರ ಪ್ರದೇಶ ಗುಂಟೂರಿನಲ್ಲಿ. ಸೊ ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ ಆಗಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ ಏಜೆಂಟ್ ಆರೆಂಜ್ ಎಂಬುದು ಏನು? ಪ್ರಶ್ನೆ ಮತ್ತೊಮ್ಮೆ ನೋಡೋದಾದರೆ ಏಜೆಂಟ್ ಆರೆಂಜ್ ಎಂಬುದು ಏನು? ಆಯ್ಕೆಗಳು ಒಂದು ಕೀಟನಾಶಕ, ಎರಡು ಸಸ್ಯನಾಶಕ, ಮೂರು ಫಲವತ್ಕಾರಕ, ನಾಲ್ಕು ಜೈವಿಕ ಫಲೋತ್ಕಾರಕ. ಸ್ನೇಹಿತರೆ, ಏಜೆಂಟ್ ಆರೆಂಜ್ ಎನ್ನುವಂಥದ್ದೊಂದು ಕೀಟನಾಶಕ ಆಗಿರುತ್ತದೆ. ಸೊ ಆಯ್ಕೆ ಒಂದು ಸರಿಯಾದಂಥ ಉತ್ತರ ಆಗಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ ಸಂವಿಧಾನದ ಯಾವ ಅನುಚ್ಛೇದದ ಪ್ರಕಾರ ಭಾರತದ ಪಾರ್ಲಿಮೆಂಟು ಶೇಷಾತ್ಮಕ ಅಧಿಕಾರದಿಂದ ಕಾನೂನು ರಚಿಸಬಹುದಾಗಿದೆ? ಸ್ನೇಹಿತರ, ಪ್ರಶ್ನೆ ಮತ್ತೊಮ್ಮೆ ನೋಡುವುದಾದರೆ ಸಂವಿಧಾನದ ಯಾವ ಅನುಚ್ಛೇದದ ಪ್ರಕಾರ ಭಾರತದ ಪಾರ್ಲಿಮೆಂಟು ಶೇಷಾತ್ಮಕ ಅಧಿಕಾರದಿಂದ ಕಾನೂನು ರಚಿಸಬಹುದು? ಆಯ್ಕೆಗಳು ಒಂದು ಎರಡುನೂರ ನಲವತ್ತೆಂಟು, ಎರಡು ಎರಡುನೂರ ನಲವತ್ತೊಂಬತ್ತು, ಮೂರು ಎರಡುನೂರ ಐವತ್ತು, ನಾಲ್ಕು ಎರಡುನೂರ ಐವತ್ತ ಒಂದು. ಸ್ನೇಹಿತರೆ, ಸಂವಿಧಾನದ ಎರಡುನೂರ ನಲವತ್ತೆಂಟನೇ ಅನುಚ್ಛೇದದ ಪ್ರಕಾರ ಭಾರತದ ಪಾರ್ಲಿಮೆಂಟ್ ಏನಪ್ಪ ಅಂತಂದ್ರೆ ಶೇಷಾತ್ಮಕ ಅಧಿಕಾರದಿಂದ ಕಾನೂನು ರಚಿಸಬಹುದಾಗಿದೆ. ಸೊ ಆಯ್ಕೆ ಒಂದು ಸರಿಯಾದಂಥ ಉತ್ತರ ಆಗಿರುತ್ತದೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ.
ಇಲ್ಲಿ ಮುಂದಿನ ಪ್ರಶ್ನೆ ಏನಪ್ಪ ಅಂತಂತಂದರೆ, ಡೆಂಗು ಜ್ವರದಿಂದ ಮಾನವನ ದೇಹದಲ್ಲಿ ಉಂಟಾಗುವ ಬದಲಾವಣೆಗಳು ಕೆಳಗಿನವುಗಳಲ್ಲಿ ಯಾವುದಾಗಿದೆ? ಸ್ನೇಹಿತರೆ, ಡೆಂಗು ಜ್ವರದಿಂದ ಮಾನವನ ದೇಹದಲ್ಲಿ ಉಂಟಾಗುವ ಬದಲಾವಣೆಗಳು ಕೆಳಗಿನವುಗಳಲ್ಲಿ ಯಾವುದು? ಆಯ್ಕೆಗಳು: ಒಂದು ಪ್ಲೇಟ್ಲೆಟ್ಗಳು, ಎರಡು ಹಿಮೋಗ್ಲೋಬಿನ್, ಮೂರು ಶರ್ಕರ, ನಾಲ್ಕು ನೀರು. ಇದಕ್ಕೆ ಸರಿಯಾದಂಥ ಆಯ್ಕೆ ನೋಡುವುದಾದರೆ ಸ್ನೇಹಿತರೆ, ಡೆಂಗು ಜ್ವರದಿಂದಾಗಿ ಮಾನವನ ದೇಹದಲ್ಲಿ ಏನಪ್ಪ ಅಂತಂದ್ರೆ ಪ್ಲೇಟ್ಲೆಟ್ಗಳು ಏನಪ್ಪ ಅಂತಂದ್ರೆ ಕಡಿಮೆ ಆಗುತ್ತವೆ. ಸೊ ಆಯ್ಕೆ ಒಂದು ಸರಿಯಾದಂಥ ಉತ್ತರ ಆಗಿದೆ.